ಹೌದು, ಒಂದೊಂದು ಜಾಗದಲ್ಲಿ ಯುಟಿಲಿಟಿ ಬೆಳೆಸ್ಕೊಂತಾರೆ, ಕರೆಕ್ಟ್?
ಓಕೆ.
ಅದೆಲ್ಲಿ ಬೆಳೆಸ್ಕೋಬೇಕು? ನೈಋತ್ಯದಲ್ಲಿರುವಂತ ಬೆಡ್ರೂಮ್ಗಂತೂ ಮೊದಲನೇದಾಗಿ ಅದು ಬಲ ದೊಡ್ಡ ನಿಷಿದ್ಧ, ಅದು ದೊಡ್ಡ ಡೇಂಜರ್ ಅದು. ನೈಋತ್ಯದಲ್ಲಿರುವಂತ ಬೆಡ್ರೂಮ್ಗಳಿಗೆ ಯುಟಿಲಿಟಿ ಪೋರ್ಟಿಕೋ ಅಂತ ನಾವೇನ್ ಹೇಳ್ತೀವಿ, ಯುಟಿಲಿಟಿ ಬಾಲ್ಕನಿ, ಅದು ಇರಲೇಬಾರ್ದು. ನೂರಕ್ಕೆ ನೂರು ಪರ್ಸೆಂಟ್ ಇರಬಾರ್ದು.
ಇರಬಾರ್ದು.
ಎಲ್ಲಿರ್ಬೇಕು? ಸಿ, ಉಚ್ಚ ಸ್ಥಾನ ಅಂತ ಯಾವುದು? ಪಶ್ಚಿಮದ ಕಡೆ, ಪಶ್ಚಿಮ ವಾಯುವ್ಯದ ಕಡೆ.
ಪಶ್ಚಿಮ ಪಶ್ಚಿಮ ವಾಯುವ್ಯ
ಪಶ್ಚಿಮ ಪಶ್ಚಿಮ ವಾಯು ಅಂತಂದಾಗ ಅಲ್ಲಿ ಹೋದಾಗ ಅಲ್ಲಿ ನೀವು ಬೇಕಂದ್ರೆ ಯುಟಿಲಿಟಿ ಮಾಡ್ಕೊಳ್ಳಿ.
ಮಾಡಿಕೊಳ್ಳು.
ಎಂಟ್ರಿ ಅಲ್ಲಿಂದ ಬಂದು ಟೋಟಲಿ ಬೇಕಂದ್ರೆ ನೈಋತ್ಯದಿಂದ ವಾಯುವ್ಯ ತನಕ ಮಾಡ್ಕೊಳ್ಳಿ, ಬೇಕಂದ್ರೆ ಪ್ಯಾಸೇಜ್ ತರ ಮಾಡ್ಕೊಳ್ಳಿ, ಯುಟಿಲಿಟಿ ತರ ಮಾಡ್ಕೊಳ್ಳಿ.
ಹ್ಮ್. ಮಾಡ್ ಮಾಡ್ಕೋಬಹುದು.
ಮತ್ತೆ ಉತ್ತರದಲ್ಲಿದ್ದಾಗ ಉತ್ತರ ಮತ್ತೆ ಉತ್ತರ ಈಶಾನ್ಯ ಬೇಕಂದ್ರೆ ಪ್ಯಾಸೇಜ್ ಎಂಟ್ರಿ ಹೊರಗಡೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ನೀವು ಬೇಕಂದ್ರೆ ಪೋರ್ಟಿಕೋ ಮಾಡ್ಕೊಳ್ಳಿ, ಯುಟಿಲಿಟಿ ಮಾಡ್ಕೊಳ್ಳಿ, ಬಾಲ್ಕನಿಗಳು ಮಾಡ್ಕೊಳ್ಳಿ, ಬಟ್ ಹೊರಗಡೆ ಎಂಟ್ರಿ ಮಾಡ್ತೀವಲ್ಲ ಅದು ವೆರಿ ಇಂಪಾರ್ಟೆಂಟ್.
ಓಕೆ. ಹ್ಮ್. ಓಕೆ.
ಓಕೆ, ಮತ್ತೆ ಈ ಪೂರ್ವಕ್ಕೆ ಇದ್ದಾಗ ಪೂರ್ವ ಈಶಾನ್ಯ ಪೂರ್ವ ಮಾಡ್ಕೊಂಡು ಪೂರ್ತಿ ಪ್ಯಾಸೇಜ್ ಮಾಡ್ಕೊಳ್ಳಿ. ಫ್ರಂಟ್ ಅಲ್ಲಿ ಸ್ಕ್ವೇರ್ ಆಗಿ ಬೇಕಂದ್ರೆ ಮಾಡ್ಕೊಳ್ಳಿ.